ಪ್ರಿಯ ವೀಕ್ಷಕರೇ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಿಂದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡುವಾಗ ನಿಮಗೆ ಮೊದಲು ನೋಟಿಫಿಕೇಶನ್ ಬರುತ್ತದೆ. Thank you.
ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಜೆ ಬಿ ಮುಂದಿನ ಸಲ್ಲಿಸುತ್ತೇನೆ. ನಾನಿವತ್ತು ಪೂನಾ ಒಪ್ಪಂದದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಪೂನಾ ಒಪ್ಪಂದದಿಂದ ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಇತರ ಹಿಂದುಳಿದ ವರ್ಗದವರಿಗೆ ಯಾವ ರೀತಿ ಮಹಾತ್ಮ ಗಾಂಧೀಜಿಯವರು ಮೋಸವನ್ನು ಮಾಡಿದ್ದಾರೆ, ಅವರ ಹಕ್ಕುಗಳನ್ನು ಕಿತ್ಕೊಂಡಿದ್ದಾರೆ, ಅದರ ಕುರಿತಾಗಿ ನಾನಿವತ್ತು ಸಹವಿಸ್ತಾರವಾಗಿ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ಚಾನೆಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೆಳಗಡೆ ಕಾಣುವಂತಹ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮುಖಾಂತರ, ಹಾಗೆ ಪಕ್ಕದಲ್ಲಿ ಬರ್ತಿರ್ತಕ್ಕಂಥ ಗಂಟೆ ಮೇಲೆ ಪ್ರೆಸ್ ಮಾಡುವ ಮುಖಾಂತರ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೆ ಅದು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತದೆ. ಧನ್ಯವಾದಗಳು. ಬನ್ನಿ ನೋಡೋಣ ಸ್ನೇಹಿತರೆ. ಹತ್ತೊಂಬತ್ತು ನೂರ ಮೂವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಪೂನಾ ಒಪ್ಪಂದ ಮತ್ತದರ ಸಂಬಂಧಿತ ಘಟನಾವಳಿಗಳು ಗಾಂಧೀಜಿಯವರನ್ನು ಅಕ್ಷರಶಃ ಬೆತ್ತಲೆಗೊಳಿಸುತ್ತವೆ. ಸ್ನೇಹಿತರೆ, ಹತ್ತೊಂಬತ್ತು ನೂರ ಮೂವತ್ತು ನವೆಂಬರ್ ತಿಂಗಳಲ್ಲಿ ಬ್ರಿಟಿಷ್ ಭಾರತದಲ್ಲಿ ಸಂವಿಧಾನಿಕ ಬೆಳವಣಿಗೆಯನ್ನು ಪರಿಷ್ಕರಿಸಲು ಲಂಡನ್ನಲ್ಲಿ ಪ್ರಧಾನಿ ರ್ಯಾಮ್ಸೆ ಮ್ಯಾಕ್ ಡೊನಾಲ್ಡ್ರ ಅಧ್ಯಕ್ಷತೆಯಲ್ಲಿ ಮೊದಲನೆಯ ದುಂಡು ಮೇಜಿನ ಸಭೆಯನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಆ ಸಭೆಯಲ್ಲಿ ಅಸ್ಪೃಶ್ಯರ ಪ್ರತಿನಿಧಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನ ಪೌರತ್ವ, ಸಮಾನತೆಯ ಹಕ್ಕು, ಶಾಸಕಾಂಗಗಳಲ್ಲಿ ಪ್ರಾತಿನಿಧ್ಯ, ಉದ್ಯೋಗದಲ್ಲಿ ಮೀಸಲಾತಿ ಇತ್ಯಾದಿ ಬೇಡಿಕೆಗಳನ್ನು ಅವರು ಹೊತ್ಕೊಂಡು ಹೋಗ್ತಾರೆ. ದುಂಡು ಮೇಜಿನ ಸಭೆಯ ಬಹುಮುಖ್ಯ ಸಮಿತಿಯಾದಂತಹ ಅಲ್ಪಸಂಖ್ಯಾತರ ಸಮಿತಿಗೆ ಅದನ್ನು ಸಲ್ಲಿಕೆಯನ್ನು ಮಾಡಲಾಗುತ್ತೆ. ಸಭೆಯು ಮುಕ್ತಾಯವಾಗುವಂತಹ ಮುನ್ನ ಅಂಬೇಡ್ಕರರ ಬೇಡಿಕೆಗಳ ಬಗ್ಗೆ ಸಹಮತವನ್ನು ವ್ಯಕ್ತಪಡಿಸಿ ವ್ಯಕ್ತಪಡಿಸಿತು. ಒಂದರ್ಥದಲ್ಲಿ ಪ್ರಥಮ ದುಂಡು ಮೇಜಿನ ಸಭೆ ಅಸ್ಪೃಶ್ಯರಿಗೆ ಒಂದು ರೀತಿಯಂತಹ ನೈತಿಕ ಜಯವನ್ನು ಅದನ್ನು ತಂದುಕೊಡುತ್ತೆ ಸ್ನೇಹಿತರೆ. ಏಕೆಂದರೆ ಈ ಒಂದು ಸಭೆಯಲ್ಲಿ ಪ್ರಪ್ರಥಮವಾಗಿ ಅಸ್ಪೃಶ್ಯರು ಬೇರೆ ಅಲ್ಪಸಂಖ್ಯಾತರ ರೀತಿಯಲ್ಲಿ ಪ್ರತ್ಯೇಕ ರಾಜಕೀಯ ಮತ್ತು ಸಂವಿಧಾನಿಕ ಹಕ್ಕು ಪಡೆಯಲು ಅವರು ಅರ್ಹರಾಗಿದ್ದಾರೆ ಎಂಬ ತೀರ್ಮಾನವನ್ನು ಅಲ್ಲಿ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗೆ ಇದು ಅಂಬೇಡ್ಕರ್ರಿಗೆ ಸಿಕ್ಕ ಒಂದು ಪ್ರಥಮ ಯಶಸ್ಸು, ಜಯ ಕೂಡ ಆಗಿದೆ. ದುರಂತವೇನೆಂದರೆ ಅಂಬೇಡ್ಕರ್ರ ಈ ಯಶಸ್ಸು ಕಾಂಗ್ರೆಸ್ಸಿನ ಕೆಂಗಣ್ಣಿಗೆ ಗುರಿಯಾಗುತ್ತೆ ಸ್ನೇಹಿತರೆ. ಹೀಗಾಗಿ ಎಲ್ಲ ಅಂಬೇಡ್ಕರ್ರ ಬೇಡಿಕೆಗಳನ್ನು ಕಾನೂನಾಗಿ ರೂಪಿತವಾಗುತ್ತದೋ ಎಂದು ಗಾಂಧೀಜಿಯವರು ಆತಂಕಗೊಂಡು ಮೊದಲು ದುಂಡು ಮೇಜಿನ ಸಭೆಗೆ ಅವರು ಗೈರಾಗಿರ್ತಾರೆ.
ಸೊ ಎರಡನೇ ದುಂಡು ಮೇಜಿನ ಸಭೆಗೆ ಕಾಂಗ್ರೆಸ್ಸಿಗರು ಮಹಾತ್ಮ ಗಾಂಧೀಜಿಯವರನ್ನ ಕಳಿಸ್ಕೊಳ್ತಾರೆ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ಸಿನ ಮತ್ತು ಹಿಂದೂ ಧರ್ಮದ ಒಂದು ಪ್ರತಿನಿಧಿಯಾಗಿ ಅವರಲ್ಲಿ ಭಾಗಿಯಾಗ್ತಾರೆ. ಅಚ್ಚರಿ ಏನಂದ್ರೆ, ಯಾವ ಗಾಂಧಿಯವರನ್ನು ಅಸ್ಪೃಶ್ಯರ ಪರ ಎಂದು ಬಿಂಬಿಸಲಾಗುತ್ತಿತ್ತೋ ಅದೇ ಮಹಾತ್ಮ ಗಾಂಧೀಜಿಯವರು ಈ ಒಂದು ಎರಡನೆಯ ದುಂಡು ಮೇಜಿನ ಸಭೆಯಲ್ಲಿ ಅದೇ ಅಸ್ಪೃಶ್ಯರ ವಿರುದ್ಧ ನಿನ್ ಮಾತನಾಡ್ತಾರೆ. ಇದು ಯಾವ ಪರಿ ಅಂದ್ರೆ, ಸ್ವತಃ ಅಂಬೇಡ್ಕರರೇ ಹೇಳಿರುವ ಹಾಗೆ ಶ್ರೀ ಗಾಂಧಿ ಮತ್ತು ಕಾಂಗ್ರೆಸ್ ಅಸ್ಪೃಶ್ಯರ ವಿರುದ್ಧ ಸಾರಿದಂಥ ಸಮರವಾಗಿತ್ತು ಎನ್ನುತ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರಶ್ನೆ ಏನಂದ್ರೆ, ಗಾಂಧಿ ಮತ್ತು ಕಾಂಗ್ರೆಸ್ಸಿಗರು ಹಾಗೇಕೆ ಮಾಡ್ತಾರೆ? ಅಸ್ಪೃಶ್ಯರ ವಿರುದ್ಧ ಸಮರ ಸಾರುವಂತ ಅಗತ್ಯವಾದರೂ ಅವರಿಗೇನಿತ್ತು? ಇದು ಸವರ್ಣೀಯ ಹಿಂದೂಗಳ ಒಟ್ಟಾಗಿ ಅಸ್ಪೃಶ್ಯರ ಹಕ್ಕುಗಳನ್ನು ತುಳಿಯುವ ಹೀನ ಕೃತ್ಯವಾಗಿದೆ ಮತ್ತು ಅಂತಹ ಕೃತ್ಯದ ನೇತೃತ್ವವನ್ನು ಸ್ವತಃ ಮಹಾತ್ಮ ಗಾಂಧೀಜಿಯವರೇ ವಹಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ದಲಿತರ ಒಂದು ಹಕ್ಕುಗಳಿಗೆ ಯಾವ ರೀತಿ ಬೆಂಕಿಯನ್ನು ಇಡಲು ಮುಂದಾಗ್ತಾರೆ ಅಂತ ಮುಂದಿನ ಮಾತುಗಳು ಅದಕ್ಕೆ ಸಾಕ್ಷಿಯನ್ನ ಕೊಡ್ತೇವೆ ಸ್ನೇಹಿತರೆ. ನವೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ದುಂಡು ಮೇಜಿನ ಸಭೆಯಲ್ಲಿ ಮಾತನಾಡಿದಂಥ ಮಹಾತ್ಮ ಗಾಂಧೀಜಿಯವರ ಆ ಮಾತುಗಳು ಒಂದರ್ಥದಲ್ಲಿ ಅಸ್ಪೃಶ್ಯರ ಹೆಣದ ಮೇಲೆ ಹೊಡೆದ ಕೊನೆಯ ಮೊಳೆಗಳಂತೆ ಕಂಡುಕೊಂಡರೂ ಕೂಡ ಅಚ್ಚರಿಲ್ಲ ಸ್ನೇಹಿತರೆ. ಗಾಂಧಿಯವರ ಅಂದಿನ ಮನಸ್ಥಿತಿಯನ್ನ ಅಂಬೇಡ್ಕರ್ ಮಾತುಗಳಲ್ಲೇ ಹೇಳುವುದಾದ್ರೆ, ಅಂಬೇಡ್ಕರ್ ಅವರು ಈಗ ಹೇಳ್ತಾರೆ, ಶ್ರೀ ಗಾಂಧಿಯವರು ಆವೇಶ ಭರಿತರಾಗಿದ್ದರು. ಈ ಅಲ್ಪಸಂಖ್ಯಾತರ ಅಸ್ಪೃಶ್ಯರು, ಮುಸಲ್ಮಾನರು, ಕ್ರೈಸ್ತರು, ಸಿಖ್ಖರು, ಆಂಗ್ಲೋ ಇಂಡಿಯನ್ನರು ಒಡಂ ಒಡಂಬಡಿಕೆಯನ್ನ ಸಿದ್ಧಪಡಿಸುವುದರಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರ ಮೇಲೂ ಅವರು ಹರಿಹಾಯ್ದರು. ಅದರಲ್ಲಿಯೂ ಅವರು ಅಸ್ಪೃಶ್ಯರಿಗೆ ಪ್ರತ್ಯೇಕ ರಾಜಕೀಯ ಹಕ್ಕನ್ನು ನೀಡುವುದನ್ನು ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತಾರೆ. ಉಗ್ರವಾಗಿ ಅವರನ್ನ ವಿರೋಧವನ್ನ ಮಹಾತ್ಮ ಗಾಂಧೀಜಿಯವರು ಮಾಡ್ತಾರೆ ಸ್ನೇಹಿತರ. ಅಂದ ಹಾಗೆ ಸಭೆಯಲ್ಲಿ ಆಕ್ರೋಶಗೊಂಡಂತ ಗಾಂಧೀಜಿಯವರು ಮಾತನಾಡ್ತಾರೆ, ಅಸ್ಪೃಶ್ಯರ ಪರವಾಗಿ ಮುಂದೂಡಿದಂಥ ಈ ಬೇಡಿಕೆ ಪ್ರತ್ಯೇಕ ರಾಜಕೀಯ ಹಕ್ಕು ನನ್ನನ್ನ ನಿರ್ದಯವಾಗಿ ಹಿರಿದಂತಿದೆ. ಬೇಕಾದ್ರೆ ಅಸ್ಪೃಶ್ಯರು ಇಸ್ಲಾಂ ಧರ್ಮಕ್ಕೆ ಹೋಗ್ಲಿ, ಕ್ರೈಸ್ತ ಧರ್ಮವನ್ನಾದರೂ ಸೇರಲಿ, ನನ್ನದೇನು ಅಭ್ಯಂತರವಿಲ್ಲ. ಆದರೆ ಅವರಿಗೆ ಪ್ರತ್ಯೇಕ ಮತದಾನ ಪದ್ಧತಿ ನೀಡುವುದು ಖಂಡ ತುಂಡವಾಗಿ ನಾನು ವಿರೋಧವನ್ನ ಮಾಡ್ತೇನೆ ಎನ್ನುತ್ತಾರೆ ಮಹಾತ್ಮ ಗಾಂಧೀಜಿಯವರು. ಇದು ಯಾವ ಪರಿ ಅಂದರೆ, ಭಾರತಕ್ಕೆ ಸ್ವತಂತ್ರ ಕೊಡದಿದ್ದರೂ ಪರವಾಗಿಲ್ಲ, ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತದಾನ ಪದ್ಧತಿ ಕೊಡುವುದು ಮಾತ್ರ ಬೇಡ. ಹಾಗೇನಾದರೂ ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತದಾನ ಪದ್ಧತಿ ಮತ್ತು ಮೀಸಲಾತಿ ಕೊಟ್ಟಿದ್ದೇ ಆದರೆ ಅದನ್ನ ನನ್ನ ಪ್ರಾಣವನ್ನೇ ಪ್ರಾಣವಾಗಿಟ್ಟು ವಿರೋಧವನ್ನ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ಈ ದೇಶದ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಕೊಟ್ಟಿರ್ತಕ್ಕಂಥ ಸೌಲಭ್ಯ. ಇಂಥವರನ್ನ ನಾವು ಮಹಾತ್ಮ ಗಾಂಧೀಜಿ ಅಂತ ತಲೆ ಮೇಲೆ ಇಟ್ಟುಕೊಂಡು ಮೆರೆದಾಡ್ತೀವಿ.
ಗಾಂಧೀಜಿಯವರು ಕೊಡುವ ಕಾರಣವೇನು? ಇದಕ್ಕೆ ಗಾಂಧೀಜಿಯವರು ಏನೋ ಕಾರಣ ಕೊಡ್ತಾರೆ ಅಂದ್ರೆ, ಇದರಿಂದ ಹಿಂದೂ ಧರ್ಮ ವಿಭಜನೆ ಆಗುತ್ತದೆ, ಹಿಂದೂ ಧರ್ಮ ಹೋಳಾಗುತ್ತದೆ, ಅದರಿಂದ ಹಿಂದೂ ಧರ್ಮದ ಇರ್ತಕ್ಕಂಥ ಬ್ರಾಹ್ಮಣ ಶಾಹಿಗಳಿಗೆ ಅಧಿಕಾರವನ್ನ ತಪ್ಪುತ್ತದೆ. ನಮ್ಮ ಸೇವೆಯನ್ನ ಮಾಡುವವರು ಈ ಅಸ್ಪೃಶ್ಯ ವರ್ಗದವರು. ಇವರಿಗೆ ನಾವು ಅಧಿಕಾರವನ್ನ ಕೊಟ್ರೆ, ರಾಜಕೀಯ ಅಧಿಕಾರವನ್ನು ಕೊಟ್ರೆ ನಮ್ಮ ಕೆಲಸ ಮಾಡುವವರು ಯಾರು ಅನ್ನುವ ಚಿಂತೆ ಮಹಾತ್ಮ ಗಾಂಧೀಜಿಯವರದು. ಇವರು ಮೇಲೆ ಬರಬಾರದು, ಇವರು ಶೈಕ್ಷಣಿಕವಾಗಿ ವಿದ್ಯಾವಂತರಾಗಬಾರದು, ಕೆಲಸವನ್ನ ಮಾಡಬಾರದು, ಇವರು ಮಲವರುವ ಪದ್ಧತಿಯನ್ನ ಬೆಳೆಸ್ಕೊಂಡು ಹೋಗ್ಲಿ, ನಾವು ಹೇತಿರುವ ಹೇಲನ್ನ ಬೆಳಗದು ಕೂಡ್ಲಿ ಅನ್ನೋ ವಿಚಾರವನ್ನ ಮಹಾತ್ಮ ಗಾಂಧೀಜಿಯವರು ವ್ಯಕ್ತಪಡಿಸ್ತಾರೆ ಸ್ನೇಹಿತರೆ. ಇಂಥ ಮಹಾತ್ಮ ಗಾಂಧೀಜಿಯವರಿಂದ ನಮ್ಮ ದೇಶ ಇಂದಿಗೂ ಕೂಡ ಸುಧಾರಣೆ ಕಂಡಿಲ್ಲ. ಯಾರನ್ನು ಮಹಾತ್ಮ ಎನ್ನಲಾಗುತ್ತದೋ, ಯಾರನ್ನು ಅಸ್ಪೃಶ್ಯ ಉದ್ಧಾರಕ ಎಂದು ನಾವು ಅವತ್ತು ಕರಿತಾ ಇದ್ದಿದ್ವೋ ಅವರೇ ಅಸ್ಪೃಶ್ಯರ ವಿರುದ್ಧ ಮಾತನಾಡ್ತಾರೆ ಸ್ನೇಹಿತರೆ. ಹಾಗೇನಾದ್ರೂ ಗಾಂಧೀಜಿಯವರ ಮಾತೇ ಅಂತಿಮ ತೀರ್ಪು ಎನ್ನುವ ಹಾಗಿದ್ರೆ ಅವತ್ತೇ ಅಸ್ಪೃಶ್ಯರ ಹಣೆ ಬರಹ ಏನೆಂದು ತೀರ್ಮಾನವಾಗುತ್ತಿತ್ತು ಸ್ನೇಹಿತರೆ. ಆದರೆ ಈ ಮಹಾತ್ಮ ಗಾಂಧೀಜಿಯವರ ಒಂದು ವಾದವನ್ನ ಬ್ರಿಟಿಷ್ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು ಒಪ್ಪಲಿಲ್ಲ. ಅದರ ಬದಲಿಗೆ ಗಾಂಧೀಜಿಯವರ ಆರೋ ಆ ಆರೋಪ ಮತ್ತು ರೋಷದ ಮಾತುಗಳ ಬಗ್ಗೆ ಅಷ್ಟಾಗಿ ಅವರು ತಲೆನ ಕೆಡಿಸ್ಕೊಳ್ಳೋದಿಲ್ಲ. ಅಂದಹಾಗೆ ಮುಂದೆ ಏನಾಯ್ತು ನೋಡೋಣ ಬನ್ನಿ. ಅಸ್ಪೃಶ್ಯರಿಗೆ ಅವರ ನ್ಯಾಯಬದ್ಧ ಹಕ್ಕುಗಳನ್ನು ನೀಡುವುದರ ಪರ ಬ್ರಿಟಿಷರ ಒಂದು ಸರ್ಕಾರ ಇತ್ತು. ಅಲ್ಲದೆ ಅಸ್ಪೃಶ್ಯರ ಮೊದಲನೆಯ ಶತ್ರು ಸಾಕ್ಷಾತ್ ಮಹಾತ್ಮ ಗಾಂಧೀಜಿಯವರಾಗ್ತಾರೆ ಸ್ನೇಹಿತರೆ. ಅಲ್ಲಿರ್ತಕ್ಕಂಥ ಎಲ್ಲ ಇಡೀ ಸಭೆಯ ಸದಸ್ಯರು ಕೂಡ ಹೇಳ್ತಾ ಇದ್ರು, ತಾನು ನೀಡುವ ತೀರ್ಪಿಗೆ ಎಲ್ಲರೂ ಬದ್ಧವಾಗಿರಬೇಕು, ಒಪ್ಪಿಗೆ ಪಡೆದು ಎಲ್ಲರಿಂದಲೂ ಸಹಿ ಹಾಕಿಸಿಕೊಂಡಂತ ಬ್ರಿಟಿಷ್ ಪ್ರಧಾನಿಯವರು ಎಲ್ಲರನ್ನ ಭಾರತಕ್ಕೆ ವಾಪಸ್ ಕಳಿಸುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇದು ಪೂನಾ ಒಪ್ಪಂದ ಪಾರ್ಟ್ ಒನ್, ಪೂನಾ ಒಪ್ಪಂದ ಪಾರ್ಟ್ ಟೂ, ಅದರಲ್ಲಿ ನಾನು ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಭೆಯಿಂದ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ಮೇಲೆ ಮುಂದೆ ಏನಾಯ್ತು, ಯಾರೆಲ್ಲ ಹೋರಾಟ ಮಾಡಿದ್ರು, ಏನೆಲ್ಲ ಆಯ್ತು ಅನ್ನುವ ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.